ನಮಸ್ಕಾರ, ನಮ್ಮ ಹೆಸರು ನರಸಿಂಹಮೂರ್ತಿ ಅಂತ ಹೇಳ್ಬಿಟ್ಟು ಯಲ್ಲಾಪುರ ಎಂಟನೇ ವಾರ್ಡ್ನ ಯಲ್ಲಾಪುರ ಎರಡು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುತ್ತೇನೆ. ಮುಂದೆ ಹಿಂದೆ ಎರಡು ಸಾವಿರದ ಹದಿನೈದು ಇಪ್ಪತ್ತರ ಅವಧಿಯಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ನಮ್ಮ ಶ್ರೀಮತಿಯವರು ಚುನಾವಣೆಯಿಂದ ಗೆದ್ದು ಏನು ಗ್ರಾಮ ಪಂಚಾಯಿತಿಯಿಂದ ಜನಗಳಿಗೆ ಸಲ್ಲಿಸಬೇಕಾದಂಥ ಸೇವೆ ಎಲ್ಲನೂ ಮಾಡಿದ್ದಾರೆ. ಯಾ ಗ್ರಾಮ ಪಂಚಾಯತಿಯಿಂದ ಅಲ್ಲದೆ ಪ್ರೈವೇಟ್ ಸಂಸ್ಥೆಗಳಿಂದನೂ ಜನಗಳಿಗೆ ಏನೇನು ಸೌಕರ್ಯ ಬೇಕೋ ಎಲ್ಲ ಸೌಕರ್ಯಗಳನ್ನು ಒದಗಿಸಿದ್ದಾರೆ. ಮತ್ತು ಈಗ ನಾವು ಸ್ಪ ಸ್ಪರ್ಧೆ ಮಾಡ್ತಾಯಿದ್ದೀವಿ. ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ನಮ್ಗೆ ಅವಕಾಶ ಸಿಕ್ಕಿದ್ರಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಾವು ಸ್ಪರ್ಧೆ ಮಾಡ್ತಾಯಿದ್ದೀವಿ. ತ ಯಲ್ಲಾಪುರ ಮತದಾರರ ಬಂಧುಗಳಲ್ಲಿ ನಾನು ಕೇಳೋದೇನೆಂದರೆ, ನಮ್ಮ ಶ್ರೀಮತಿಯವರು ಎಲ್ಲಿ ಏನೂ ಒಂದು ಇದಿಲ್ದಂಗೆ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ. ನಾವು ಅವ್ರ ಜೊತೆಯಲ್ಲಿ ಕೈ ಜೋಡಿಸಿದ್ದೀವಿ, ಕೆಲಸ ಮಾಡಿದ್ದೀವಿ. ಬಡಬಗ್ಗರಿಗೆ ಏನೇನು ಅನುಕೂಲ ಬೇಕೋ ಎಲ್ಲನೂ ಮಾಡಿಕೊಟ್ಟಿದ್ದೀವಿ. ಚರಂಡಿ ಇರ್ಬೋದು, ರಸ್ತೆ ಇರ್ಬೋದು, ಮಕ್ಕ ಕಾಲೇಜ್ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಇರ್ಬೋದು, ಮತ್ತು ಕೊರೋನಾ ಟೈಮಲ್ಲಿ ಏನು ಜನಗಳಿಂದ ನಾವು ಹಿಂದೆ ಸರಿದಂಗೆ ಬಡ ಇಲ್ಲಿ ಏನು ಹೊರ್ಗಡೆಯಿಂದ ಬರುತ್ತೆ, ಆಂಧ್ರದಿಂದ, ಬಿಹಾರದಿಂದ ಮತ್ತು ತಮಿಳ್ನಾಡಿಂದ ಬಂದಂಥ ಪಾಪ ಇಲ್ಲಿದ್ದಂಥವ್ರಿಗೆ ಆಹಾರದ ಆಹಾರ ಇರ್ಬೋದು, ಮತ್ತು ಕಿಟ್ಟುಗಳಿರ್ಬೋದು, ಎಲ್ಲ ಎಲ್ಲ ಕಡೆಯಿಂದ ಯಾರ್ಯಾರ ಕಡೆಯಿಂದ ಏನೇನು ಕೊಡಿಸ್ಬೇಕು ಎಲ್ಲ ಕೊಡಿಸಿ ಆ ಟೈಮಲ್ಲಿ ನಾವು ಜನಗಳ ಜೊತೆ ಸ್ಪರ್ಧೆ ಮಾಡಿದ್ದೀವಿ, ಅವ್ರು ಸ್ಪಂದಿಸಿದ್ದೀವಿ. ಇವಾಗಲೂ ಅಷ್ಟೇ, ಇನ್ನು ಮುಂದೆ ನಮ್ಮನ್ನು ನಾನು ಈ ರೀತಿ ಎರಡು ಸಾವಿರದ ಇಪ್ಪತ್ತೈದರ ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ಸ್ಪರ್ಧೆ ಸ್ಪರ್ಧೆ ಮಾಡೋದಕ್ಕೆ ಅವಕಾಶ ಸಿಕ್ಕಿರೋದ್ರಿಂದ ನಾವು ಕಾಂಗ್ರೆಸ್ ಪಕ್ಷ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಆದ್ದರಿಂದ ನಮ್ಮ ಒಳ್ಳೆಯ ಕೆಲಸಗಳು ನಾವು ಮಾಡಿದ್ದೀವಿ. ಇನ್ನು ಮುಂದೆನೂ ಅಷ್ಟೇ ಈ ಅವಧಿಯಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಮಾಡೋದಕ್ಕೆ ಪಂಚಾಯತಿಯಿಂದಾಗಲಿ, ಬೇರೆ ಒಂದು ಸಂಸ್ಥೆಯಿಂದಾಗಲಿ, ಬೇರೆ ನಮ್ಮ ಏನೇ ಇದರಿಂದ ಆಗಲಿ ಕೆಲಸ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಇನ್ನೂ ಹೆಚ್ಚಿನ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ಯಲ್ಲಾಪುರ ಮತದ ಎರಡು ಎಂಟನೇ ವಾರ್ಡ ಮತದಾರ ಬಂಧುಗಳಲ್ಲಿ ನಾನು ವಿನಂತಿಕೊಳ್ಳ ಮನವಿ ಮಾಡ್ಕೊಳ್ತಾ ಇದ್ದೇನೆ.